Thank you so much, thank you. ಎಲ್ಲರಿಗಿಂತ ಗಂಡ ಗಂಡ ಸಿಗ್ಬೇಕು.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ.
ಇರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ.
ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಶಿವಮೊಗ್ಗಕ್ಕೆ ಹೊರಡ್ತಾ ಇದ್ದೀವಿ. ಅಲ್ಲ, ಹೊರಟು 1 ಕಿಲೋಮೀಟರ್ ಆಗಿಲ್ಲ, ತಿಂಡಿ ಅಂತೆ.
4:30 5 ಗಂಟೆಗೆ ಬರ್ಲಿಕ್ಕೆ ಹೇಳಿದ್ದೇವೆ. 4:30ಗೆ 5 ಗಂಟೆಗೆ ಬನ್ನಿ ಅಂತ.
ನಾವು ಎಷ್ಟೊತ್ತಿಗೆ ಬಂದದ್ದು?
ನಾವು 5 ಗಂಟೆಗೆ ರೆಡಿ ಇದ್ದೇವೆ. ಈ ಜನ ಹೇಳಲೇ ಇಲ್ಲ. ಲಕ್ಕಡ ಲಕ್ಕಡ ಅಂದು.
ನಾನು ಇವ್ರಿಗೆ ಅಲ್ಟ್ರಾ ಇಡ್ಲಿಕ್ಕೆ ಹೇಳಿದ್ದು, ಅಲ್ಟ್ರಾ ಇಟ್ಟಿದ್ದಲ್ಲ, ಮೊಬೈಲ್ ಸೈಲೆಂಟ್ ಇಟ್ಟಿದ್ದೆ.
ಒಂದು ಪ್ರತಿಯೊಂದು ಸಕ್ಸಸ್ ಹಿಂದೆ ಒಂದು ಹುಡುಗಿ ಇರ್ತಾಳೆ ಅಂತೆ. ಇವಳು ಎಂತ ಇನ್ನೂ ಎಬ್ಬಿಸ್ಲಿಕ್ಕೆ ಆಗ್ಲಿಲ್ಲ ನಿಂಗೆ. ಈಗ ನೋಡ, ಮದುವೆಯಾಗಿ 3 ವರ್ಷ ಆದ್ಮೇಲೆ ಅವಳು ಹಿಂದೆ, ಅವನು ಮುಂದೆ. ಮುಂದೆ ಯಾಕೆ ಕೂರುದಿಲ್ಲ?
ಮಗುವಾದ ಮೇಲೆ ಹಿಂದೆ
ಮದುವೆ ಆದ್ಮೇಲೆ ಒಂದು ಮಗು ಆದ್ಮೇಲೆ ಹಿಂದೆ, ಎರಡು ಮಗು ಆದ್ಮೇಲೆ ಹೆಂಡತಿ ಡಿಕ್ಕಿಗೆ.
ಮೂರು ಮಗು ಆದ ಮೇಲೆ ಮೇಲೆ ಟಾಪಿಗೆ.
ನಾವಿವಾಗ ಪುತ್ತೂರಿಂದ ಮೂಡುಬಿದ್ರೆ ಕಾರ್ಕಳ ಆಗಿ ನಾವು ಸಾಗರಕ್ಕೆ ಹೋಗ್ಬೇಕಿತ್ತು. ಆದ್ರೆ ನಮ್ಮ ಗೆಳೆಯ ಸ್ನೇಹಿತ ಕಿಶೋರ್ ಅವರ ಕೃಪಾ ಕಟಾಕ್ಷದಿಂದ
8 ಗಂಟೆ ತನಕ ಇಲ್ಲೇ ಮೂಡುಬಿದ್ರೆಯಲ್ಲಿ.
8 ಗಂಟೆಯಿಂದ ನಾವು ಇಲ್ಲೇ ಇದ್ದೇವೆ. ಯಾವ್ದೋ short cut road, short cut road ಅಂತೇಳಿ ಇಲ್ಲೇ ಸುತ್ತಾಡಿಸ್ತಿದ್ದಾರೆ. ನಮ್ಮ ಪ್ಲಾನ್ ಇದ್ದದ್ದು ಮಧ್ಯಾಹ್ನ 11 ಗಂಟೆಗೆ ಸಾಗರ ರೀಚ್ ಆಗ್ಬೇಕು ಅಂತ. ನಾವು ಇನ್ನೂ ಊರೇ ಬಿಟ್ಟಿಲ್ಲ.
11 ಗಂಟೆ ಕಾರ್ಕಳದಲ್ಲಿ ಸುತ್ತಾ ಇರ್ಬೋದು.
ಕಾರ್ಕಳದಲ್ಲಿ ನಾವು ಸುತ್ತಾಡ್ತಾನೇ ಇದ್ದೇವೆ. ಯಾರು ಕೊಟ್ಟದಮ್ಮ? ಅಪ್ಪ ಕೊಟ್ಟದ?
ನಾನ್ ಅನ್ಕೊಂಡೆ ಕಿಶೋರಣ್ಣ ಎಷ್ಟು ಒಳ್ಳೆಯವರು, ಬೆಳಗ್ಗೆ ಎದ್ದು ದಾಳಿಂಬೆಲ್ಲ ತೊಳ್ಳಿ ತಂದಿದಾರಲ್ಲ.
ನಿಂಗೆ ಬೇಕಾ ಪ್ರಸಿದ್ಧಿ?
ಇವರು ಯಾವತ್ತು ಸಹ ಒಮ್ಮೆ ಆದ್ರೆ ಈಗ ತೊಳ್ಳಿ ಎಲ್ಲ ಕೊಟ್ಟಿರುವಾರ ಅಂತ ನೋಡಿದ್ರೆ ಉಂಟಲ್ಲ, ಅಲ್ಲಿ ರೆಡಿ ಉಂಟಲ್ಲ, ಅವರ ಹತ್ರ ಕೇಳಿ ತಗೊಂಡು ಬಂದೆ ಜ್ಯೂಸ್
ಹಾ, ನಾನು ತೊಲ್ಲಿಗೆ ಬಟ್ಟಿ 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 ಬಟ್ಟೆ
ಬೇಕರಿಯಲ್ಲಿ.
ಅಂಗಡಿಯಿಂದ, ಬೇಕರಿನಲ್ಲ ಜ್ಯೂಸ್ ಅಂಗಡಿಯಿಂದ ಉಚಿತವಾಗಿ ತಂದದ್ದು.
ನಾನು ಹೇಳಿದೆ
ಜ್ಯೂಸ್ ಮಾಡ್ಲಿಕ್ಕೆ ಅವರು ಹೇಗೂ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಟಾರಲ್ಲ.
ಮಗುವಿಗೆ ತಂದ ನೋಡು, ಮಗುವಿಗೆ ನಾನು ನಿಂತಲ್ಲ ಮಗು
ಮಗುವಿನ ಹೆಸರಲ್ಲಿ ನೀವು ತರುದು, ನೀವು ತಿನ್ನುದಲ್ಲ. ಈಗ ಯಾವ್ದಾರ ಎಲ್ಲಿಗೆ ತಲುಪಿದ್ವಿ?
ಆಗುಂಬೆಗೆ.
ಆಗುಂಬೆಯಲ್ಲಿದ್ದೇವೆ.
ಆಗುಂಬೆಯಲ್ಲಿದೆ ಚಪ್ಪಲಲ್ಲಿಯಾ?
ಮಾಮಿ ಬೇರೆ ಕಂಪನಿಯ ಬ್ಲ್ಯಾಕ್ ಇದ್ದು. ಹಾ,
ಅದು ಯಾರು ಗೊತ್ತಾಯ್ತು ಅದನ್ನು?
ಯಾರು?
ತಮಾಷೆ ಮಾಡ್ಲಿಕ್ಕೆ ಬಂದದ್ದು, ತಮಾಷೆ ಮಾಡಿದಕ್ಕೆ ಅದಕ್ಕೆ ಬೇರೆ ಕಂಪನಿ ಇದೆ ಅಂತ. ನಮ್ಮೂರಲ್ಲಿ ಈ ಕಂಪನಿ ಇಲ್ಲ.
ಬೇಡದು ನೋಡಿ,
ಮರಿ ಇಟ್ಕೊಂಡದ್ದು.
ಮರಿ ಇಟ್ಕೊಂಡಿದ್ದ? ಓ ನನ್ನ ಮಗ
ಪ್ರಜ್ಞನಾಗಿ ಒಂದು ಮರಿ ಇಟ್ಕೊಂಡಿದ್ದು.
ಅದು ಚಿಕ್ಕಿಗೆ ಬಂದದಂತ.
ಕೊಡಿ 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 ಚಿಕ್ಕಿ.
ಸ್ವಲ್ಪ ಓಪನ್ ಮಾಡಿ ಆಯ್ತಾ?
ಇದು ಯಾವುದು ಯಾವುದು ಇದು?
ಇದು ಮಂಗಲ್ಲ, ಸಿಂಗ್ಲಿಕ.
ಸಿಂಗ್ಲಿಕ. ಸಿಂಗ್ಲಿಕ ತಿನ್ಲಿಕ್ಕೆ ಬಂದಿದೆ. ಈ ಎರಡು ಕಣ್ಣು ಹಿಂದೆ ಉಂಟಾ?
ಅದು ಕಣ್ಣಲ್ಲದು, ಅದಕ್ಕೆ ಹೆಸರು ಬೇರೆ ಉಂಟು.
ಇದು ಮಂಗನ ರಕ್ಷಣೆಗೆ ಅಂತ ಬಂದದ್ದು ಇವರು. ನಮಗೆ ಮಂಗ ನಮಗೆ ತೊಂದರೆ ಮಾಡಬಾರ್ದು ಅಂತ ಇವರು ಇಲ್ಲಿ ಸ್ಥಳೀಯರಂತೆ, ಆಗುಂಬೆ ಅವರು.
ಎಂತ ಮಂಗನ?
ಸಿಂಗ್ಲಿಕನ ರಕ್ಷಣೆ ಮಾಡ್ಲಿಕ್ಕೆ ಬಂದು.
ಸಿಂಗಿಲಿಕನ ರಕ್ಷಣೆ ಮಾಡ್ಲಿಕ್ಕಲ್ಲ, ಸಿಂಗಿಲಿಕನನ್ನು ರಕ್ಷಣೆ ಮಾಡ್ಲಿಕ್ಕಲ್ಲ, ಸಿಂಗಿಲಿಕನಿಂದ ಇವನನ್ನು ರಕ್ಷಣೆ ಮಾಡಿ.
ಓ ಅದರ ಮುಖ ಇರುದು ಎದುರು.
ರಂಗಮಾಮ ಕರೀರಿಪ್ಪ.
ಬೇಡ ಬೇಡ ಬೇಡ,
ಮುಖ ಆ ಕಡೆ ಇರುದು, ಇದಲ್ಲ.
ಏನ್ ಹೇಳ್ತೀರಿ ನಿಮ್ಮ ಹಸ್ಬೆಂಡಿನ ಈ ಒಂದು ವರ್ತನೆಗೆ?
ವರ್ತನೆಗೆ ಅಲ್ಲ, ಅದು ಹರ್ಷಿತನಂದೆ ಯಾರ್ದು ಆಗಿರ್ಬೇಕದು.
ಮಂಗ ಯಾವ್ದು ಅಂತ ಗೊತ್ತಾಗ್ತಿಲ್ಲ.
ಅವನು ಓದು ಜನ
ಆಗಿರ್ಬೋದು.
ಎಕ್ಸ್ ಬದುಕಿದೆ ಅಂತದು. ಇವಳು ಹೇಳುದು ಅದು ಎಕ್ಸ್ ಹರ್ಷಿತಿದ್ದು ಅಂತ.
ನೋಡೋ ಗೊತ್ತಾಗುದಿಲ್ಲ ಅದಂತ.
ಹರ್ಷಿತಾ ಬಾಬಾ ಅಲ್ಲಿ ಹೋಯ್ತು. ವಾ ಖುಷಿ ಆಯ್ತಾ? ಭಾರಿ ಖುಷಿ ಆಗಿದೆ ಅವಳಿಗೆ. ಈಗ ನಾವು ಸಾಗರಕ್ಕೆ ಹತ್ರ ಆಗ್ತಾ ಇದೀವಿ. ರಾಜು, ಹರ್ಷಿತ್, ನಾನು ಮತ್ತೆ ಪ್ರಜ್ಞಾ, ಪ್ರಸಿದ್ಧಿ ಇದ್ದಾಳೆ.
5 ಜನ ಇದ್ದೇವೆ.
5 ಜನ. ನಮಗೆ ಇದು ಟೂರ್ ತರ ಆಗಿದೆ. ಕಿಶೋರಿಗೆ
ಫ್ಯಾಮಿಲಿ ಟ್ರಿಪ್. ಅವನವರೇ ಇರುದು 3 ಜನ.
ಮೂರೇ ಜನ.
ಅವನು ಅವನ ಹೆಂಡತಿ ಮಗು.
ಅವರೀಗ ರೀಚ್ ಆಗಿ ಸೇರ್ತಾರೆ.
ಅವನಿಗೆ ಬೋರ್ ಆಗಿದೆ, ಹಾರಿಸಿಕೊಂಡು ಹೋಗಿದ್ದಾನೆ.
ಯಾಕೆ ಮಾಡಿದ್ದೆ?
ವ್ಯಾಕ್ ಮಾಡಿದ್ರಾ?
ವಾಸನೆಗೆ ವಾಸನೆ.
ಚಿನಿ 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 ಮಗಳು.
ಅಪ್ಪನಿಗೆ ಹೇಳು ವಾಸನೆ. ಅಪ್ಪ ವಾಸನೆ ವಾಸನೆ.
ನೀವೆಲ್ಲಿ ಮಾರ್ರೆ? ನಿಮ್ದೆಂತ ಫ್ಯಾಮಿಲಿ ಟೂರಾ?
ಡ್ರೈವರ್ ಸರ್ ಇಲ್ಲ ನಾವು ಬಂದು ಅರ್ಧ ಗಂಟೆ ಆಯ್ತು. ಆಯ್ತು, ಡ್ರೈವರ್ ಕಂಡಕ್ಟರ್.
ಫ್ಯಾಮಿಲಿ ಟ್ರಿಪ್ಪಾ? ನೀವು ಗಂಡ ಹೆಂಡತಿ ಮಗು,
ಮಗು ಇನ್ನೊಂದು ಮಗು ಅದೇ ಮಕ್ಕಳು, ಮತ್ತೆ ಪೂಜಾನನ್ನು ಡಿಕ್ಕಿಗೆ ಹಾಕುದು.
ಓ ಈ ಸೊಪ್ಪು, ಇದು ಕಾಂಗ್ರೆಸ್ ಗಿಡ.
ಕಾಂಗ್ರೆಸ್ ಅಲ್ಲ ಮಾರ್ರೆ,
ಕಮ್ಯುನಿಸ್ಟ್ ಗಿಡ.
ನೀ ಹಂಗೆ ಅಂದ್ರೆ ಗೊತ್ತಾಕಲ್ಲ, ನಾವು ಲಾಲ್ಡಾನು ಅಂತ.
ಲಂಡನ್ ಅಲ್ಲ, ಅದು ಆಮ್ ಆದ್ಮಿ.
ಲಾಡನ್ ಅಂತೀರಾ?
ನಾವು ಹೇಳೋದು.
ಇದು ಯಾರು ತಂದದ್ದು? ಇಂದಿರಾ ಗಾಂಧಿ ಅವರು ತಂದದ್ದು ತಾನೆ? ಕೇಳು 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 ಕೇಳು.
ಏನೀಗ
ಅವರು ಅಲ್ಲ ಅಂತ ಹೇಳುದು.
ಹೌದಾ? ನಾನು ಹೇಳ್ತಿದ್ದೇನೆ ಅವರಿಗೆ, ಅವ್ರಿಗೆ ಅರ್ಥ ಆಗ್ತಿಲ್ಲ. ಅವರು ಬೀಜ ಹಾ ಹಾ ರೋಡಾಗಲ್ಲ, ಮೇಲೆಯಿಂದ ಹೆಲಿಕಾಪ್ಟರಿಂದ. ಈ ಗಿಡದ ಬಗ್ಗೆ ನಿಮಗೆ ಏನಾದರೂ ಕತೆ ಗೊತ್ತಿದ್ದರೆ ಅಥವಾ ನಿಮ್ಮ ಅನಿಸಿಕೆ ಏನಾದರೂ ಇದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದನ್ನು ಏನಕ್ಕೆ ಯೂಸ್ ಮಾಡ್ತಾರೆ?
ಅದು ಈ
ನಿಮಗೆ ಏನಾದ್ರು ದುಡ್ಡು ಕೊಟ್ಟಿದ್ದಾರಾ ಇಂದಿರಾ ಗಾಂಧಿ?
ಇಲ್ಲ ಮಾರ್ರೆ, ಅದು ಕತೆ ಇದೆ. ನಾನು
ನಮ್ಮಪ್ಪ ನಿಮ್ಮಪ್ಪರೆಲ್ಲ ಕತೆ ಹೇಳ್ಯಾರ, ಅವಾಗ ಆ ಕತೆ ನಮಗೆ ಈಗ ಬರೋದಿಲ್ಲ.
ಅಲ್ಲ, ನಾನು ಹೇಳುದು ಇವರಿಗೆ ಹೇಳಿದೆ, ಇವ್ರು ಯಾರು ನಂಬ್ತಾ ಇಲ್ಲ. ಇಂದಿರಾ ಗಾಂಧಿ ಅವರು ಅದನ್ನ ಹಾಕಿರೋದು, ಆ ಗಿಡ ಎಲ್ಲ ಬೆಳೆದಿರೋದು. ಇದು ಡಾಕ್ಟರ್ ಅಂತೆ, ಅವಳು ಡಾಕ್ಟ್ರು, ಅವಳಿಗೆ ಗೊತ್ತಿಲ್ಲ.
ಡಾಕ್ಟರ್ ಆದ್ರೂ ಅವ್ರು ಇತ್ತಿತ್ಲ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಪಾಪ, ಅವ್ರಿಗೆ ಏನ್ ಗೊತ್ತಾಗ್ತೈತೆ?
ಅಲ್ಲ, ಈಗ ಯಾರಾದ್ರೂ ಬಿದ್ದಾಗ ಆ ಸೊಪ್ಪನ್ನ ಅದ್ದು ಕಾಲಿಗೆ ಗಾಯ ಆದ್ರೆ ಹಾಕ್ತಾರೆ.
ಬಹಳ ಹಿಂದಿನ ಕತೆ.
ಹಾ ಹಾ, ನಿಮಗೆ ಆ ಟೆಕ್ಸ್ಟ್ ಬುಕ್ ಅಲ್ಲೆಲ್ಲ ಇರ್ಲಿಲ್ವಾ?
ಟೆಸ್ಟ್ ನೋಡ್ಕೊಳ್ರಿ.
ಇತ್ತಾ? ಮತ್ತೆ ಯಾಕೆ ಗೊತ್ತಿಲ್ಲ ಅಂತೀರಾ?
ಅವಳು ಓದ್ಲಿಲ್ಲ ದಡ್ಡಿ, ನಿನ್ನಷ್ಟು ಬುದ್ಧಿವಂತ.
ಇಲ್ಲ, ಓದಿರ್ಬೋದು, ಬುದ್ಧಿವಂತಿಕೆ ಇಲ್ಲ.
ಯಾರಿಗೆ?
ಅತಿ ಬುದ್ಧಿವಂತ.
ಓದಿರ್ಬೋದು.
ಓದಿರ್ಬೋದು, ಬುದ್ಧಿವಂತಿಕೆ ಇಲ್ಲ ಅಂತೆ. ನಿಂಗೆ ಬುದ್ಧಿವಂತಿಕೆ ಇರ್ತಿದ್ರೆ ಇವನನ್ನ ಯಾಕೆ ಮದುವೆ ಆಗ್ತಿದ್ದೆ?
ಇದಿಲ್ಲ ಅಂತ.
ಇವರೆಲ್ಲ ಫಸ್ಟ್ ಬೆಂಚಲ್ಲಿ ಇದ್ದದಕ್ಕೆ ಇವರಿಗೆಲ್ಲ ಗೊತ್ತು, ನಾವೆಲ್ಲ ಲಾಸ್ಟ್ ಬೆಂಚ್.
ಹೌದಂದ್ರೆ ಹೌದು, ಅವ್ರು ಚಿಕ್ಕ ವಯಸ್ಸಾ?
ಚಿಕ್ಕ ವಯಸ್ಸು.
ಓದಿ ಓದಿ ಎಲ್ಲ ಕೂದಲೆಲ್ಲ ಹೋಗಿ ಬಿಟ್ಟಿದೆ.
ಓ,
ಏನೋ ನನ್ನ ಮಕ್ಕಳು ಓದ್ತಾ ಇದ್ದಾನೆ.
ಅದೇ ಸೊಪ್ಪು ನಿಂಗೆ ತಲೆಗೆ ಹಾಕಿದ್ರೆ ಕೂದಲು ಬರ್ಲಿಕ್ಕಿಲ್ವ?
ನೀವು ನಮಗೆ ದೇವ್ರ ಥರ ಕಾಣ್ತೀರಿ. ಆವಾಗಿಂದ ನನ್ನನ್ನು ಎಲ್ಲರೂ ಕೂಡ ನಾನು ಕತೆ ಕಟ್ತಾ ಇದ್ದೀನಿ, ನಂಗೇನು ಗೊತ್ತಿಲ್ಲ, ಸುಮ್ಮನೆ ಸುಳ್ಳು ಹೇಳ್ತಿದ್ದಾನೆ ಅಂತ ಅಪವಾದ ಮಾಡ್ತಿದ್ರು. ನೀವೆಲ್ಲ ದೇವರು.
ತಿನ್ಕಡಿ ಸಮಾಧಾನ.
ಅಲ್ಲ, ನೀವು ಇವನು ಎಷ್ಟು ದುಡ್ಡು ಕೊಟ್ಟಿದ್ದಾನೆ ಹಾಗೆ ಹೇಳಲಿಕ್ಕೆ?
ಇಲ್ಲ, ನಮಗೆ ಕೊಡ್ಲಿಲ್ಲ.
ಈ ಕಡೆ ಕಕ್ಕೊಂತೀರಿ ಇತ್ತೆ ಬಪ್ಪಂಗ ಐತಿ ನಂದು.
ಇವಾಗ ನಾವು
ಕಾಂಗ್ರೆಸ್ ಗಿಡಕ್ಕೆ ಸೊಲ್ಯೂಷನ್ ಹುಡುಕಿದ್ದೇವೆ.
ಇದು ಬೇರೆ.
ಇಲ್ಲ, ಇದು ಬೇರೆ.
ಟಾಪಿಕ್.
ಇದು ಪೂಜಾ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಎಲ್ಲ ಫ್ರೇಮ್, ಎಲ್ಲರೂ ಫ್ರೇಮ್ ಅಲ್ಲಿ ಬರ್ಬೇಕು.
ಕಿಶೋರ್, ಅವಾಗ ಏನು ನಿಮ್ಮ ಮನದಾಳದ ಮಾತು ಹೇಳ್ತಿದ್ರಂತ, ಅಂದ್ರೆ ನಿಮ್ಮ ಫ್ರೆಂಡ್ಸ್
ಮನದಲ್ಲಿ ಇರ್ಬೇಕು.
ವಾ ವಾ ವಾ.
ಎಂತಕ್ಕೆ ಕಕ್ಕಿದ್ದು ಮನದಲ್ಲಿ ಇಟ್ಕೊಳ್ಬೇಕಿತ್ತು.
ಯಾರು ಯಾರನ್ನ ಸಹಿಸ್ಕೊಂಡದ್ದು?
ನಾನು ಅವಳನ್ನು ಸಹಿಸ್ಕೊಂಡದ್ದು.
ನಾನು ಇವರನ್ನು ಸಹಿಸ್ಕೊಂಡೆ.
ಹಂಗಾರೆ ಇವರೇ ಜೋರು ಅಂತ.
ಯಾರು ಇವರು? ನಿಮ್ಮ ಪ್ರಕಾರ ಯಾರು ಸಹಿಸ್ಕೊಂಡಿರ್ಬೋದು?
ಯಾರು ಜೋರು?
ಯಾರು ಜೋರಿರ್ಬೋದು?
ಇಬ್ರು ಸಮಕ್ಕೆ ಸಮ ಇದ್ದಾರೆ, ಅವರೇ ಜೋರು.
ಆಕ್ಚುಲಿ ಎಂತ ಗೊತ್ತುಂಟಾ, ಇವರಿಬ್ಬರನ್ನು ಸಹಿಸ್ಕೊಂಡದ್ದು. ಅದೆಂತ ಹೇಳುದು ಗೊತ್ತುಂಟ ಅಪ್ಪ, ಅದು ಮುಟ್ಟಬೇಡ ಅಮ್ಮ ಬೈತಾರೆ, ಇದು ಮುಟ್ಟಬೇಡ ಅಮ್ಮ ಬೈತಾರೆ, ಅಮ್ಮನನ್ನು ವಿಲನ್ ಮಾಡಿ ಇಡುದು.
ಪುಟ್ಟ ಅಪ್ಪ ಪಾಪನ, ಅಮ್ಮ ಪಾಪನ?
ಈಗ ಟಾಪಿಕ್ ಚೇಂಜ್.
ಅಮ್ಮ ಬಾಬಾ.
ಅಮ್ಮ ಪಾಪ, ಪಾಪ ಬೇಡ.
ಆದ್ರೆ ನಮಗೆ ಇವನ್ ಗೊತ್ತು, ಕಿಶೋರು, ಪೂಜಾನು ಗೊತ್ತು. ಹಾಗಾಗಿ ಪೂಜಾ ಅವನ್ನ ಸಹಿಸ್ಕೊಂಡಿರೋದು ಅಂತ ನಾವು ಅರ್ಥ ಮಾಡ್ಕೊಂಡಿರ್ತೇವೆ.
ಯಾಕಂದ್ರೆ ಕಿಶೋರು ಜೋರಿದ್ದಾರೆ, ತುಂಬಾ ಜೋರಿದ್ದಾರೆ. ಹಾಗಾಗಿ ನೀವು
ನಿಮ್ಮ ಬಪ್ಪನ ಚಪ್ಪ ಇತ್ತು.
ಹಾಗಾಗಿ ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ಬನ್ನಿ ಒಮ್ಮೆ ಬನ್ನಿ ಅಮ್ಮ, ಬನ್ನಿ. ಹಿರಿಯರಿಂದ.
ಹಲವು ಬಂಧಗಳ ಅಂದದ ಮನೆಯಲ್ಲಿ ಎಂದೂ ಇರುವುದು ಆನಂದ. ನಿಮಗೂ ನಮಗೂ ಅಂಟಿದ ನಂಟಿಗೆ ಒಂದೇ ಹೆಸರಿದು ಅನುಬಂಧ, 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 ಅನುಬಂಧ.
Thank you.
ಅವಳಿಗೆ ಖುಷಿಯ.
ಇದು ತಮಾಷೆ ಮಾಡಿ.
ಹುಡುಗರೆಲ್ಲ ಸೇರಿ, ಅಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನಿಮ್ಮಿಬ್ಬರ ದಾಂಪತ್ಯ ಜೀವನ ಎಷ್ಟು?
5 ವರ್ಷ, 5 ವರ್ಷದ ಯಶಸ್ವಿ ದಾಂಪತ್ಯ ಜೀವನ 50 ವರ್ಷದಾಗೆ ಆಗಿದೆ.
ಕಿಶೋರ್ನ ಮದುವೆ ಆಗೋ ಮುಂಚೆನೆ ನಾವು ಹೇಳ್ತಿದ್ವಿ, ಇವನ್ನ ಮದುವೆ ಆಗೋ ಹುಡುಗಿ ಎಲ್ಲಿದ್ದಾಳೋ,
ಬಾರಿ ಕಷ್ಟ.
ಒಂದು ವರ್ಷ ಇರೋದೇ ಭಾರಿ ಕಷ್ಟ ಅಂತ ಸುಳ್ಳು. 5 ವರ್ಷ.
5 ವರ್ಷ.
ನಂಗೆ 5 ವರ್ಷ 5 ದಿನ ಇದ್ದಾಗೆ ಆಗ್ತಾ ಉಂಟು.
ಸರಿ ಹೇಳ್ಬೇಕು, ಕ್ಯಾಮರಾ ಉಂಟು ಅಂತ ಹೇಳ್ಬಾರ್ದು. ಇಲ್ಲದೆ ಸನ್ಮಾನ ತೆಗೀರಿ, ಇದು ಬೇಡ, ಸನ್ಮಾನ ತೆಗೀರಿ. 5 ವರ್ಷ 5 ದಿನ ಹೋದಾಗ.
ಒಳ್ಳೇದಾಗ್ಲಿ ಪಾಪ.
ಆಗ ಅವ್ರೆ 50 ವರ್ಷ ಆದಾಗ ಆಯ್ತಂತೆ, ಇವಳು 5 ದಿನ. ಇದು ಆನ್ ಕ್ಯಾಮರಾ ಮಾತ್ರ 5 ದಿನ, ಅದು ಆಫ್
ಕ್ಯಾಮರಾ, ಕ್ಯಾಮರಾ.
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 5 ವರ್ಷ, 5 ವರ್ಷ 5 ದಿನ ಆದಾಗೆ ಆಗ್ತಾ ಉಂಟು ನಂಗೆ.
ಅದು ಕ್ಯಾಮರಾ ಆನ್.
ಖುಷಿ ಆಗ್ತಾ ಉಂಟು. ಎಲ್ಲರಿಗಿಂತ ಗಂಡ ಸಿಗ್ಬೇಕು.
ನಾನೇ ಎಲ್ಲರಿಗೂ.
ಎಲ್ಲರಿಗೆ ಇವನೇ ಗಂಡ ಸಿಗ್ಬೇಕು ಎಂತ?
ಇಂಥ ಮನಸ್ಸಿನ ಗಂಡ.
ಏಳೇಳು ಜನ್ಮಕ್ಕೆ ಇವರಾಗ್ಬೋದಾ?
ಎಲ್ಲರಿಗೆ.
ಹೇಳಲ್ಲ, 14 ಜನ್ಮ ಬಂದ್ರೆ ಇವರೇ ಬೇಕು. ಆನುಂಡ? ಆನುಂಡ?
ಅಲ್ಲ.
ಆಫ್ ಆಯ್ತು, ಆಫ್ ಆಯ್ತು, ಆಫ್ ಆಯ್ತು, ಆಫ್ ಆಯ್ತು, ಆಫ್ ಆಯ್ತು.
ಹಾ ಸರಿ, ನಾವು ಹೋಗುವ. ಆ ಬಾಕಿ ಡಿಸ್ಟರ್ಬ್ ಆಗ್ತದೆ ನಾವು ಅಲ್ಲ.
ಎಲ್ಲರಿಗೆ ಇವನೇ ಗಂಡ ಸಿಗ್ಬೇಕು.
ಕಂಪನಿ.
ಎಲ್ಲರಿಗೂ ಇವನೇ ಗಂಡ ಅಂತ ಹೇಳಿ ಭಾರಿ ಖುಷಿ ಆಯ್ತು ಅವನಿಗೆ. ಹೇಗೆ ಆಗ್ಬೋದು?
ಇದು ಬಾಡಿಗೆ, ಇದು ಕೊಡ್ಲಿಕ್ಕೆ ಉಂಟು, ಇಟ್ಕೊಂಡು ಹೋಗುದಲ್ಲ.
ಇದು ಆವಾಗ ಸನ್ಮಾನ ಆಗ್ತಿರ್ತದೆ ಅವನ ಒಂದೊಂದು ಮಾತಿಗೆ. ಸನ್ಮಾನಿಸಿದ ತಾಯಂದಿರಿಗೆ ಧನ್ಯವಾದಗಳು.
A few hours later.
ಒಂಜಿ ಕನ
ದೇವರನ್ನು ತೆಗ್ದಿದ್ದಾಳೆ ಪ್ರಸಿದ್ಧಿ.
ಒಂದು ತೆಗ್ದು ಇಲ್ಲಿಡಿ, ಇಲ್ಲಿಡಿ, ಇಲ್ಲಿಡಿ.
ಅಬ್ಬಾ, ನಾವು ಬಚ್ಚವ್ ಮಾರ್ರೆ. ನಾನು ಮಿನಿ ಮಗು ಹಿಡ್ಕೊಂಡು ಮಿನಿ ತೆಗಿತಾ ಇದ್ರೆ ನಾ ಕಣ್ಣು ಹೊಡೆದಿದ ಅಂತ ಕೇಳ್ತೇನೆ.
ಇದಕ್ಕೊಂದು ಸನ್ಮಾನ ಆಗ್ಲೇಬೇಕು. ಇದು ಹೀಗೆ ಸಹಿಸ್ಕೊಂಡು ಸಹಿಸ್ಕೊಂಡಿರೋದಕ್ಕೆ ನಾವು ಪೂಜನಿಗೆ ಸನ್ಮಾನ ಮಾಡುದು.
ಹೇಳ್ತಾರೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಹಾಗೆ ಹೇಳುದಿಲ್ಲ ಅವರು. ಎಲ್ಲ ಗಂಡಂದಿರು ಹಾಗೆ ಇರ್ತಾರೆ.
ಕ್ಯಾಮರಾ ಆನ್ ಮತ್ತೆ ಕ್ಯಾಮರಾ ಆಫ್ ಎಷ್ಟು ಡಿಫ್ರೆನ್ಸ್ ಮಾರ್ರೆ.
ಅಜಗಜಾಂತರ ವ್ಯತ್ಯಾಸ ಅಂತ ಹೇಳ್ತಾರಲ್ಲ.
ಫುಲ್ ಹುಡುಗಿ ಚೇಂಜ್ ಆಗ್ತಲ್ಲ ಮಾರ್ರೆ, ಒಂದು ಇದು ಮೈಯಲ್ಲಿ ಬಂದು ಹೋಗ್ತದೆ.
ಅಲ್ಲ, ಸನ್ಮಾನ ಮಾಡೋಕೆ ಎಷ್ಟು ಖುಷಿ ಗೊತ್ತಾ? ಒಬ್ಬ ನನ್ನ ಒಂದು ಸಾಧನೆಯನ್ನು ಗುರುತಿಸಿದ್ರು.
ಅಲ್ಲ, ಅಪರೂಪಕ್ಕೆ ಒಂದು ಸನ್ಮಾನ ಮಾಡುದು.
ಈಗ ಜಗತ್ತಿಗೆ ಪಟ್ರಿ ಅಂತ ಹೇಳ್ತಾರಲ್ಲ,
ಈಗ ಹೇಳಿ.
ಎರಡು ಪಟ್ರಿ ಇರ್ತದೆ,
ಎರಡಲ್ಲ ಸುಮಾರು ಪಟ್ರಿ ಇರ್ತದೆ.
ಪಟ್ರಿ ಎರಡು ಪಟ್ರಿ ಹೀಗೆ, ಅದರಲ್ಲಿ ಎರಡು ಎರ್ಮೆ ಇರ್ತದೆ. ಎರ್ಮೆ ಸ್ಪೀಡ್ ರೇಸ್ ಇರ್ತದೆ.
ಎರ್ಮೆ ಅಂದ್ರೆ ಗೊತ್ತಾಯ್ತಾ?
ರೇಸ್ ಹೋಗಿ ಮತ್ತೆಂತದು
ಸೀದಾ ಮತ್ತೆ ದರ್ಬೆಗೆ ರೇಸಿ ನಗರದ
ರೇಸ್ ಹೋಗಿ ಅದರಲ್ಲಿ ಯಾವ್ದು ಫಸ್ಟ್ ಬರ್ತದೆ ಅವರಿಗೆ ಅವಮಾನ.
ಅವಮಾನ ಅಲ್ಲ, ಅವಮಾನ ಅಲ್ಲ, ಬಹುಮಾನ ಬಹುಮಾನ.
ಅವಮಾನ ಅಲ್ಲ, ಅವಮಾನ ಹೇಳಿ ಮಾರದು, ಅವಮಾನ ಅಲ್ಲ, ಬಹುಮಾನ.
ಅವಮಾನ ಅಲ್ಲ, ಬಹುಮಾನ.
ಓ, ಎಂತ ಆಕ್ಟರ್ ಮಾರ.
ಪುಟ್ಟ, ನೀವು ನನ್ನ ಪುಟ್ಟನೇ ಬಟಾಣಿ ಬಟಾಣಿ ಪುಟ್ಟ, ನಿಮಗೆ ತಂಗಿ ಬೇಕಾ ತಮ್ಮ ಬೇಕಾ? ಪೂಜಾನಲ್ಲಿ ಕೇಳಿ ಅಪ್ಪ ತಮ್ಮ ಮಾಡಿಕೊಡು ಅಂತ.
ಆಯ್ತು, ಕೊಡುವ ಆಯ್ತಾ?
ಬೇಗ ಬೇಕು ಅಂತ ಹೇಳಿ ಆಟ ಆಡ್ಲಿಕ್ಕೆ.
ಆಯ್ತು.
ಈಗ ಕಂಪ್ಯೂಟರ್ ಈಗ ಅಲ್ಲ, ಬೇಗ ಆಗ್ತದೆ. 5G ದುನಿಯಾ.
ಒಂದಿನ ಅಜ್ಜ ಅಜ್ಜಿ ಒಟ್ಟಿಗೆ ಮಲ್ಕೋಬೇಕು.
ಒಂದು ದಿನ ಅಲ್ಲ, ಒಂದು ತಿಂಗಳಲ್ಲ.
ಅವರೇ ಹೆರಿಲಿ ಎಲ್ಲ.
ಹೆರಿಲಿ.
ಯಾವ್ದು ಪೆರಮನೆಯಲ್ಲಿ? ಪೆರಮನೆಯಲ್ಲಿ
9 ತಿಂಗಳು ಅವರೇ ಹೊಟ್ಟೆಯಲ್ಲಿ ಇಟ್ಟುಕೊಳ್ಳಿ ಮಗುವನ್ನು.
ಹಾಗೆ ಏನಾದ್ರು ಆಪ್ಷನ್ ಇದ್ರೆ ನೀವು ಈಗ ಒಂದು
ಆಗ 4 ಮಾಡಿ ಇಡುದು. 4.
ಅವನಿಗೆ ಅಲ್ಲ, ಈಗ ಇಮಿಡಿಯೇಟ್ ಆಗಿ ಒಂದು ಬಂತು ಆಪ್ಷನ್,
ಎಂತ ಗಂಡಸರು ಪ್ರೆಗ್ನೆಂಟ್ ಆಗ್ಬೇಕಾದ್ರೆ
ಗಂಡಸರು ಪ್ರೆಗ್ನೆಂಟ್ ಆಗೋದು.
9 ತಿಂಗಳೆಲ್ಲ ಅದು 1 ತಿಂಗಳು ಮಾತ್ರ ಆಗ.
ಒಂದು 4 5 ಎಲ್ಲ ಮಾಡಿ ಕೂತುಕೊಳ್ಳುದು. 4 5
ನಾಲ್ಕು.
ಹೊಟ್ಟೆಯಲ್ಲಿ 9 ತಿಂಗಳು ಹೊತ್ತುಕೊಂಡು ಆ ವಾಂತಿ ಮಾಡಿಕೊಂಡು.
ನೀನು ಹೀಗೆ ಹೇಳುದ, ನಿನ್ನ ಅಮ್ಮ ಹೇಗೆ ಹೇಗೆ ಒತ್ತಿರ್ಬೋದು ನೀನು?
ಯಾಕೆ
ನೀನು 9 ತಿಂಗಳು ಬಂಗ ಅಂತ ಹೇಳ್ತೀಯಲ್ಲ, 9 ತಿಂಗಳು ನೀನು ಹೊಟ್ಟೆಲಿ ಇರ್ತೇನೆ ಅಲ್ಲ, ಅವ್ರು 9 ತಿಂಗಳು.
ಎಂತ ನನ್ನ ಮೇನ 12 ತಿಂಗಳು ಹೊತ್ತಿದ್ದಾರೆ, 9 ತಿಂಗಳು. ಹಾ,
ಕಷ್ಟ ಇಜ್ಜಿ ಬಂದ್ಬಿಡ ಮಡ.
ಕಿಶೋರಿಗ ನೀ ಆ ಒಂದು ಹುಡುಗಿಯರು
ನಂಗೆ ಒಂದು ವಾಂತಿ ಮಾಡ್ಲಿಕ್ಕೆ ಬಿಡ್ಲಿಲ್ಲ, ಸ್ವಾತಂತ್ರ್ಯ ಕೊಡ್ಲಿಲ್ಲ.
ನೀನು ವಾಂತಿ ಮಾಡಿ, ನಾನು ನಿಂಗೆ ಬಕೆಟ್ ಸಹ ಕೊಡ್ತೇನೆ ಕಾರಲ್ಲಿ ಹೋಗುದು.
ಈಗ ಹುಡುಗಿಯರು ಅಷ್ಟು ಕಷ್ಟ ಪಡ್ತಾರಲ್ಲ, ವಾಂತಿ ಮಾಡುದು, 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಳ್ಳೋದು, ಅಂಥದ್ದೇನಾದ್ರೂ ಸಿಚುವೇಶನ್ ದೇವರು ಹುಡುಗನಿಗೆ ಕೊಟ್ಟರು, ಈಗ ನೀನ ಈಗ ಮಗು ಬೇಕು ಅಂತ ಹೇಳ್ತಿದ್ಯಾ?
ಹ್ಮ್ ಹ್ಮ್
ಹಾ, ಹೇಳ್ತಿದ್ದೆ.
ಹ್ಮ್
ಹೊಟ್ಟೆಯಲ್ಲಿ ನೀನು 9 ತಿಂಗಳು ಹೊಟ್ಟೆಯಲ್ಲಿ.
ನಾನು AC ಹಾಕಿ ಡೋರ್ ಎಲ್ಲ ಹಾಕಿ ಬಿಡುದು, ವಿಂಡೋ ಎಲ್ಲ.
ಹಾ
ನಂಗೆ ಸ್ವಾತಂತ್ರ್ಯ ಇರ್ಲಿಲ್ಲ. ಕಾರ್ ಒಳಗಡೆ ಧೂಳು ಬರ್ತದೆ, ವಾಂತಿ ಮಾಡ್ಬೇಡ ಅಂತ ಹೇಳ್ತಾ ಇದ್ರು. ಒಂದು ನಂಗೆ ಜೋರು ವಾಂತಿ ಬಂದದ್ದು, ಇವರು ನಿಲ್ಲಿಸ್ಲಿಲ್ಲ.
ಹ್ಮ್
ನಿಲ್ಲಿಸಿದ್ದೇನೆ.
ನಿಲ್ಲಿಸ್ಲಿಲ್ಲ.
ಒಮ್ಮೆ ನಿಲ್ಲಿಸಿದ್ದಾನೆ ಅಲ್ಲಿ ಗೋವಾದಲ್ಲಿ.
ನಾನು ವಾಂತಿ ಮಾಡಿ ಆದ ನಂತರ ನಿಲ್ಲಿಸಿದ್ದು.
ಇಲ್ಲ.
ನಾನು ಒಳಗಡೆ ವಾಂತಿ ಮಾಡಿದ್ದು.
ಹೌದಾ?
ಹಾ
ಮತ್ ಆ ಕಾರು ಧೂಳು ಬರಬಾರ್ದು, ವಾಂತಿ ಬೇಕಾದ್ರೆ ಇರ್ಲಿ ಅಂತ.
ಹಾ, ಮತ್ತದು ಇಡೀ ಇದಕ್ಕೆ ಕಾರಿಗೆ ಪರಿಮಳ ಬಂತು ಒಂದು ವಾರ.
ಹೌದು,
ಅದ್ರ ಅರ್ಥ ಏನಂದ್ರೆ, ಹೆಂಡತಿಯ ವಾಂತಿ ಆದ್ರೂ ಓಕೆ, ಹೊರಗಡೆ ಧೂಳು ಬೇಡ.
ಅದರಲ್ಲಿ ಪ್ರೀತಿ ಉಂಟು.
ಪ್ರೀತಿ ಉಂಟು ಗಂಡಂದು.
ಹಾಗಾದ್ರೆ ನಿಮಗೆ ಸಹ ಚೂರು ಚೂರು ಕೊಡ್ತೇನೆ, ತಿನ್ನಿ.
ಎಲ್ಲಿ ಪ್ರೀತಿ ಉಂಟು.
ಎಂತ ಎಂತ ಕಿಶೋರು?
ಅದು ರಾಜ್ಕುಮಾರ್ ಪದ್ಯ ಉಂಟಲ್ಲ, ಸಾಯೋದ್ರೊಳಗೆ ನೋಡು ಒಮ್ಮೆ ಜೋಗ ಗುಂಡಿ, ಗುಂಡಿಯಲ್ಲಿ ಎಂತ ಉಂಟು ಇವತ್ತು ನೋಡ್ಬೇಕು.
ಗುಂಡಿ ಇಳಿದು ನೋಡ್ತೀಯ? ಹೇಗೆ ಇಷ್ಟೊಂದು ಅನ್ಯೋನ್ಯತೆ, ಪ್ರೀತಿ?
ನಾವು ಫಸ್ಟ್ ಮದುವೆಯಿಂದ ಹಾಗೆ ಒಬ್ಬರಿಂದ ಒಬ್ಬರು ಬಿಟ್ಟಿರ್ಲಿಲ್ಲ.
ಒಬ್ಬರಿಗೆ
ಒಬ್ಬರಿಂದೊಬ್ಬರು ಬಿಟ್ಟಿರುವುದಿಲ್ಲ.
ಒಬ್ಬರನ್ನು ಒಬ್ಬರು.
ಆ ಎಂಚಿನ ಕರ್ಮವ ಎಂತ ಅಡ್ಜಸ್ಟ್ ಮಾಡಿಕೊಳ್ಳಿ ಅಷ್ಟೇ.
ಅಡ್ಜಸ್ಟ್ ಮಾಡಿ 5 ವರ್ಷ ಬದುಕಿದ್ದೇನೆ, ಅದು ಅಡ್ಜಸ್ಟ್ಮೆಂಟ್ ಅಂತ ಹೇಳಿದ್ರೆ.
ಬಸ್ಸು ಹೋಗ್ತದಾ?
ಹೋಗೋಣ, ಹೊರಡೋಣ.
ಬಾಕಿಲ್ ಪಾಡಿಯಾ?
ಕಾಲೋಲಲು ಎಂತೆಲ್ಲ ವೆರೈಟಿ ಉಂಟಿಯಾ?
ಪಜ್ಜ
ಅದಂತ ಹೊಸ
ಸೊಂಟದಲ್ಲಿ ಒಂದು ಬಾರಿ ಉಂಟು ಮಾರ್ರೆ.
ಸೊಂಟದಲ್ಲಿ ಇಟ್ಕೊಳ್ಳೋದು.
ಎಂತ ನೀನು ಅದ್ರಲ್ಲಿ ಕುತ್ಕೊಳ್ಬೇಡ, ಅದು ನಿಂಗೆ ಆಗ್ಲಿಕ್ಕಿಲ್ಲ.
ಅಲ್ಲ, ಇದು ಒಳ್ಳೇದು ನಿಜ.
ಯಾವುದು ಯಾವ್ದು ಒಳ್ಳೇದು ನೀನು ತೋರಿಸುವ ಸರಿ ತೋರಿಸು.
ನೋಡಿ ಇಲ್ಲಿಂದ ನೋಡಿ, ಇಲ್ಲಿ
ಮಗು ಅಂತ ಅಥವಾ ಇದು ಇಟ್ಕೊಳ್ಳೋದು.
ಹಿಡ್ಕೊಳ್ಳುದು ಬಟ್ಟೆವಿಲ್ಲಯ್ಯ.
ಒಳ್ಳೆದುಂಟದಲ್ಲಿ ಇನ್ನೊಂದು ಹೇಳು.
ಅವನು ಆಸೆಯಲ್ಲಿ ನೋಡ್ತಿದ್ದಾನೆ, ಯಾವುದು ಯಾವುದು ಮಗು ಅಂತ.
ನನ್ನೊಂದು ಜಾಪುಣ ದಪ್ಪಗ ಬೆಲ್ಟ್ ತೊತ್ತೊಂಡೆ.
ಇದು ಒಳ್ಳೇದು ನೋಡಿ, ಎಂತೆಲ್ಲ ಇಟ್ಕೊಳ್ಬೋದು.
ಅಲ್ಲ ಅಷ್ಟು ಇವ್ರದ್ದು ಹೇಗೆ ಒಂದೇ ಇರ್ತಲ್ಲ, ಇದನ್ನೇ ಕೇಳು ಹೇಗೆ ನಮಗೆ ಸುಧಾರಿಸ್ಬೋದು ಅಲ್ಲಿಗೆ. ಒಂದ್ ಕಡೆ ಬಾಬೆಗೆ ಎರಡು ಕೈಯಲ್ಲಿ, ಧನರಾಜ್ ಮಾಮನಿಗೆ, ಪ್ರಸಿದ್ಧಿಗೆ, ರಂಗಪ್ಪ ಮಾಮನಿಗೆ,
ಟೈಟ್ ಮಾಡ್ಬೇಕಾ?
ಜೈ ಹೇಳು ಮಗಳು, ಪ್ರಸಿದ್ಧಿಗೆ ಜೈ.
ಮಾಮನಿಗೆ, ರಂಗಪ್ಪ ಮಾಮ. ಒಬ್ರಿಗೆ 20 ರೂಪಾಯಿ, ಕ್ಯಾಮರಾಕ್ಕೆ 100 ರೂಪಾಯಿ. ಜೀವ ಇರುವುದಕ್ಕಿಂತ ಜೀವ ಇಲ್ಲ ಇರುವುದಕ್ಕೆ ಬೆಲೆ ಜಾಸ್ತಿ.
ಆಗಮನ ಎಂತ ಪಾಯಿಂಟ್. ನಿನ್ನ ಗಂಡನ ಈ ತರ ಒಂದು ಬುದ್ಧಿವಂತಿಕೆ ನೋಡಿ ಖುಷಿ ಆಗುದು,
ತುಂಬಾ ಖುಷಿ ಆಗ್ತದೆ. ಅಂತವ್ರು ಯಾರಿಗೂ ಸಿಕ್ಲಿಕ್ಕಿಲ್ಲ, ನಂಗೆ ಸಿಕ್ಕಿದ್ರು. ಎಂತಕ್ಕೆ ಕರ್ಕೊಂಡು ಬರ್ಲಿಲ್ಲ ಅಂತವ? ಇಲ್ಲ, ನಾವು ನಮ್ಮ ಮನೆ ಹತ್ರ ಉಂಟು, ಅದನ್ನೇ ಜೋಗ ಜಲಪಾತ ಅಂತ ನೆನೆಸ್ಕೊಳ್ತೇವೆ.
ಮತ್ತೆ ಈಗ ಎಂತಕ್ಕೆ ಅಲ್ಲಿ ಹೋಗ್ಬೇಕಿತ್ತು ನೋಡಿ.
ಪದ್ಯ
ಅದು ಸ್ಟಾರ್ಟಿಂಗ್ ಲೈನ್ ಯಾರಿಗೂ ನೆನಪಾಗ್ತಾ ಇಲ್ಲ.
ಯಾರು
ಆ ಮಾನವನಾಗಿ
ನೋಡಿ ಅವ್ರು ಹೇಳ್ತಾರೆ
ಈಗ ಸಾಯೋದಕ್ಕೆ ಮುಂಚೆ ಬರ್ತಾ ಇದ್ದೇವೆ, ಇನ್ಯಾವ ಸಾಯ್ತೇವೆ ಗೊತ್ತಿಲ್ಲ.
ಯಾರು ಅದು ಹೇಳಿರೋ ಅರ್ಥ ಒಂದ್ಸಲನಾದ್ರೂ ಬಂದ್ ನೋಡಿ ಅಂತ.
ಅಲ್ಲ,
ಸಾಯೋದಕ್ಕೆ.
ಸಾಯ್ದಂತೆಲ್ಲ.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ.
ಅಕಲ ಅಮರ ಜೋಕುಲು ಅಖಿಲೇಶ್ ಬೊಕ್ಕ ಪುಕಿಲೇಶ್. ಪುಕಿಲೇಶ್ ಅಯನ್ ಮಲ್ಲಯನು ಪಕ್ಕಿ ಪನ್ಪಿನಿ, ಬೊಕ್ಕ ಎಲ್ಲಿ ಅಯನು ಕೊಕ್ಕಿ ಪನ್ಪಿ.
ನಾವಿವತ್ತು ಜೋಗ ಜಲಪಾತಕ್ಕೆ ಬಂದಿದ್ದೀವಿ. ಜೋಗಕ್ಕೆ ನಾವು ಫಸ್ಟ್, ನಾನಂತ ಯಾರು ಜೋಗಕ್ಕೆ ನಾನು ಫಸ್ಟ್ ಟೈಮ್ ಬಂದಿದ್ದು.
ನಾನು ಫಸ್ಟ್.
ನಾನು ಸಹ ಫಸ್ಟ್ ಟೈಮ್, ಎಲ್ಲರೂ ಫಸ್ಟ್ ಟೈಮ್.
ಪ್ರಸಿದ್ಧಿ ಅವಳು ಸಹ ಫಸ್ಟ್ ಟೈಮ್.
ಅಪ್ಪ ಅಮ್ಮ ಫಸ್ಟ್ ಟೈಮ್ ಆಗಿರುವಾಗ.
ಓಕೆ, ಖುಷಿ ಆಯಿತು ಬಂದು ಇಲ್ಲಿ. ಜೋಗ ಜಲಪಾತ ಎಲ್ಲ ಟಿವಿಯಲ್ಲಿ ನೋಡಿದ್ವಿ, ಯೂಟ್ಯೂಬಲ್ಲಿ ನೋಡಿದ್ವಿ, ಮತ್ತು ಪಿಕ್ಸ್ ನೋಡಿದ್ವಿ. ಬಟ್ ಇವತ್ತು ನಾವು ರಿಯಲ್ ಆಗಿ ನೋಡ್ತಾ ಇದ್ದೇವೆ. ತುಂಬ
ಪಾಠ ಪುಸ್ತಕದಲ್ಲಿ ನೋಡಿದ್ದೇವೆ ಚಿಕ್ಕದಿರುವಾಗ, ರಾಜ ರಾಣಿ ರಾಯಲ್ ರಾಕೆಟ್ ಅಂತ ಹೇಳ್ತಾ ಇದ್ರು.
ಸರಿ ಹೇಳ್ತಾ ಇಲ್ಲ.
ಅದು ಮರ್ತೋಗಿದೆ. ಆ ಜೋಗದ ಗುಂಡಿ ನೋಡಿ ಏನಾಯ್ತು ನಿಂಗೆ?
ಜೋಗದ ಗುಂಡಿ ನೋಡಿ ಓ ಅಲ್ಲಿಗೆ ಹೋಗ್ಬೇಕು ಅಂತ ಅನಿಸ್ತು ನನಗೆ, ಆ ಗುಂಡಿಗೆ ಇಳಿಬೇಕು ಅಂತ ಅನಿಸ್ತು.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ.
ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.